ನಗರದ ಅಂಬೇಡ್ಕರ್ ಭವನದಲ್ಲಿ ಭೀಮವಾದ ದಲಿತ ಸಂಘರ್ಷ ಸಮಿತಿಯಿಂದ ಸ್ವಾಭಿಮಾನ ಸಮಾವೇಶ ದಿನಾಂಕ ಇಪ್ಪತ್ತು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಧ್ಯಾಹ್ನ ಒಂದು ಗಂಟೆಗೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಅಂಬೇಡ್ಕರ್ ಭವನದಲ್ಲಿ ಭೀಮವಾದ ದಲಿತ ಸಂಘರ್ಷ ಸಮಿತಿ ಜಮಖಂಡಿ ಹಾಗೂ ಬಾಗಲಕೋಟೆ ಜಿಲ್ಲಾ ಸಮಿತಿ ವತಿಯಿಂದ ಸ್ವಾಭಿಮಾನ ಸಮಾವೇಶ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರರ ನೇತೃತ್ವದಲ್ಲಿ ನಡೆದ ಶೋಷಿತರ ಐತಿಹಾಸಿಕ ಸಾಮಾಜಿಕ ಹೋರಾಟದ ಪ್ರತೀಕ ಮಹಾಡ್ ಸತ್ಯಾಗ್ರಹದ ತೊಂಬತ್ತೇಳನೇ ಸ್ಮರಣೋತ್ಸವದ ಅಂಗವಾಗಿ ಜಮಖಂಡಿ ನಗರದ ಅಂಬೇಡ್ಕರ್ ಭವನದಲ್ಲಿ ಅತಿ ವಿಜೃಂಭಣೆಯಿಂದ ಕಾರ್ಯಕ್ರಮ ಜರುಗಿತು. ಇನ್ನು ಈ ಸಮಾವೇಶದಲ್ಲಿ ಮುಖ್ಯ ಅತಿಥಿಯಾಗಿ ಹಾವೇರಿಯ ಲಿಂಗತ್ವ ಅಲ್ಪಸಂಖ್ಯಾತರ ಹಕ್ಕುಗಳ ಹೋರಾಟಗಾರ್ತಿ ಕೆಸಿ ಅಕ್ಷತಾ ಹಾಗೂ ಭೀಮವಾದ ದಲಿತ ಸಂಘರ್ಷ ಸಮಿತಿಯ ಸಂಸ್ಥಾಪಕ ಸಿದ್ಧಾರ್ಥ್ ಸಿಂಗೆ, ರಾಜ್ಯ ಸಂಘಟನಾ ಸಂಚಾಲಕರಾದ ಸಂಜೀವ್ ಕಾಂಬ್ಳೆ, ರಾಜ್ಯ ಸಮಿತಿ ಸದಸ್ಯರಾದ ಯಮನಪ್ಪ ಗುಣದಾಳ್, ದಲಿತ ಮುಖಂಡರಾದ ಸಿದ್ದು ಮೀಶಿ, ಮರಾಠ ಸಮಾಜದ ಮುಖಂಡರಾದ ಅಪ್ಪಾಸಾಹೇಬ್ ಶಿಂದೆ, ಸುನೀಲ್ ಶಿಂದೆ, ಈಶ್ವರ್ ವಾಳೆನವರ್ ಸೇರಿದಂತೆ ನಗರದ ಪ್ರಮುಖರು ಬುದ್ಧ ಹಾಗೂ ಅಂಬೇಡ್ಕರ್ ಅವರ ಪ್ರತಿಮೆಗೆ ಪುಷ್ಪ ನಮನ ಸಲ್ಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತದನಂತರ ಕಾರ್ಯಕ್ರಮದಲ್ಲಿ ಅಕ್ಷತಾ ಕೇಶಿ, ಸಿದ್ಧಾರ್ಥ್ ಸಿಂಗೆ, ಯಮನಪ್ಪ ಗುಣದಾಳ್, ಅಪ್ಪಾಸಾಹೇಬ್ ಶಿಂದೆ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಭೀಮವಾದ ಕಾರ್ಯಕರ್ತರು ಹಾಗೂ ನಗರದ ಪ್ರಮುಖರು ಉಪಸ್ಥಿತರಿದ್ದರು.
ನಾನು ಕೂಡ ಇವತ್ತು ಬೆಳಗ್ಗೆ ಈ ಕಾರ್ಯಕ್ರಮಕ್ಕೆ ಬರಬೇಕು ಬೇಡ, ಬರಬೇಕು ಬೇಡ ಅಂತಕ್ಕಂಥ ಅನುಮಾನದಲ್ಲಿದ್ದೆ. ಬಹಳಷ್ಟು ಬಿಸಿ ಶೆಡ್ಯೂಲ್ ಒಳಗೆ ನಾವೆಲ್ಲರೂ ಇದ್ದೇವೆ. ಯಾಕಾಗಿ ಬಿಸಿ ಶೆಡ್ಯೂಲ್ ನಮ್ಗೆ ಆಗೈತೆ ಅಂತ ಹೇಳಿದ್ರ, ಕೋಮುವಾದವನ್ನ ಸೋಲಿಸಿ ಭೀಮವಾದವನ್ನ ಗೆಲ್ಲಿಸಬೇಕಾಗಿತ್ತಲ್ಲ, ಅದಕ್ಕಾಗಿ ಬಿಸಿ ಶೆಡ್ಯೂಲ್ ಆಗಿದೆ. ಆಗ ನಮ್ಮೂರಿಗೆ ನನ್ನನ್ನ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಲಿಕ್ಕೆ ಬಂದಿದ್ದು ಯಾರಂತ ಹೇಳಿದ್ರ ಅದು ನಮ್ಮ ಯಮನಪ್ಪನ ಗುಣದಾಳವರು. ನಾನು ತಿಳ್ಕೊಂಡಿರೋ ಮಟ್ಟಿಗೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಮನುವಾದಿಗಳಿಗೆ ಯಾರಾದ್ರೂ ಒಬ್ಬ ಯಮ ಇದ್ರೆ ಅದು ಯಮನಪ್ಪ ಗುಣದಾಳರು ಅಂತ ಹೇಳಿ.
ಮೂರು ಪಾಯಿಂಟ್ ತ್ರೀ ಪರ್ಸೆಂಟ್ ಇರ್ತಕ್ಕಂಥ ಬ್ರಾಹ್ಮಣ ಮನುವಾದಿಗಳು ಇವತ್ತು ಅಮಿತ್ ಶಾ ಅಂತ ಅವರ ಮಗ ಭಾರತ ಕ್ರಿಕೆಟ್ ಬೋರ್ಡ್ನ ಎರಡನೇ ಮೂರನೇ ದರ್ಜೆಗೆ ಅಧ್ಯಕ್ಷರಾಗ್ತಾರೆ. ಎಷ್ಟೋ ಸೀನಿಯರಿಟಿಗಳಿದ್ರೂ ಕೂಡ ಈ ರೀತಿ ವ್ಯವಸ್ಥೆ ಅಧಿಕಾರದ ಕಡೆ ಅವ್ರು ಹೋಗುವ ಮೂಲಕ ಈ ದೇಶದ ಎಂಬತ್ತೈದು ಪರ್ಸೆಂಟ್ ಬಹುಜನ ನಾಯಕರನ್ನ, ಬಹುಜನ ಜನಾಂಗವನ್ನ ತುಳಿಯುವಂತ ಕೆಲಸವನ್ನ ಹುನ್ನಾರವನ್ನ ಮಾಡಿದ್ದಾರೆ. ಬರುವಂತ ದಿನಗಳಲ್ಲಿ ನಾವು ಎಂಬತ್ತೈದು ಪರ್ಸೆಂಟ್ ಇರ್ತಕ್ಕಂಥ ಜನರಿಗೆ ಅಧಿಕಾರ ಸಿಗಬೇಕು. ಅಂಬೇಡ್ಕರ್ ಸಾಹೇಬರು ನೇರವಾಗಿ ಹೇಳ್ತಾರೆ, ಸ್ಪಷ್ಟವಾಗಿ ಹೇಳ್ತಾರೆ. ಏನಂತ? ಯಾವ ಸಮುದಾಯಕ್ಕೆ ಅಧಿಕಾರ ಇಲ್ಲವೋ, ಯಾವ ಸಮುದಾಯ ಅಧಿಕಾರ ಹೀನವಾಗಿದೆಯೋ ಅದೇ ನಿಜವಾದ ಅಸ್ಪೃಶ್ಯ ಸಮಾಜ ಅಂತ ಹೇಳ್ತಾರೆ. ಹಾಗಾದ್ರೆ ಎಷ್ಟು ಜನಾಂಗಕ್ಕೆ ಅಧಿಕಾರ ಇದೆ ಇವತ್ತು, ಅದನ್ನೆಲ್ಲ ನಾವು ಆಲೋಚನೆ ಮಾಡಬೇಕಾಗಿದೆ. ಮಾತಾಡ.
ಅಸ್ಪೃಶ್ಯ ವ್ಯವಸ್ಥೆ ನಷ್ಟ ಆಗ್ಬೇಕು, ನಿರ್ಮೂಲನೆ ಆಗ್ಬೇಕು. ಈ ಚಳವಳಿ ಈ ಭೂಮಿನಲ್ಲಿ ಜಮಖಂಡಿನಲ್ಲಿ ಪ್ರಾರಂಭ ಆಗೈತೆ. ನಮಗೆ ಎಲ್ಲರಿಗೂ ಒಂದೊಂದು ಅಭಿಮಾನ, ಎಲ್ಲರಿಗೂ ಗುರುತಿಲ್ಲ ಇದು. ಅವರು ಜಮಖಂಡಿ ಅವರು ವಿಠಲ್ ರಾಮ್ಜಿ ಶಿಂದೆ. ಅವ್ರಿಗೆ ಏನಂತಾರ, ಮಹರ್ಷಿ ವಿಠಲ್ ರಾಮ್ಜಿ ಶಿಂದೆ. ಇಲ್ಲೇ ಹುಟ್ಟು, ಇಲ್ಲೇ ಬೆಳೆದು, ಪಿ ಜೆ ಹೈಸ್ಕೂಲ್ ಅವರು ಶಿಕ್ಷಣ ಮುಗಿಸಿ ಪುಣಾದಾಗ ಹೋಗಿ ಬ್ರಾಹ್ಮೋ ಬ್ರಾಹ್ಮೋ ಸಂಸ್ಥಾ ಸಮಾಜದ ಸಂಸ್ಥ ಸ್ಥಾಪನಾ ಮಾಡಿ ಈ ಅಸ್ಪೃಶ್ಯ ಚಳವಳಿ ಹುಟ್ಟಾಕ್ದವ್ರು ಯಾರಂದ್ರೆ ನಮ್ಮ ವಿಠಲ್.